ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ಇದು TET ಪರೀಕ್ಷೆ ಆಗಿರ್ಬೋದು, H S T R, G P S T R, P S T R, S D A, F D A, P S I, ಹಾಗೆಯೇ village accountant, P D O ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ಕೊಳ್ತಾ ಪ್ರಶ್ನೆನ ಓದಿ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ನದಿ ಪ್ಲಸ್ ಇಂದ ಈ ಪದಗಳ ಸಂಧಿ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಮುಂಚೆ ಎಲ್ಲ ಏನು ಏನು ಕೇಳ್ತಾ ಇದ್ರು, ನದಿಯಿಂದ ಅಂತಾನೆ ಕೇಳ್ಬಿಡ್ತಾ ಇದ್ರು ಅಲ್ವಾ. ಇವಾಗ ಅದನ್ನು ಬಿಡಿಸಿ ಕೇಳಿದ್ದಾರೆ, ನದಿಯಿಂದ ಈ ಒಂದು ಪದಗಳ ಸಂಧಿ ರೂಪ ಯಾವುದು. ಸಂಧಿ ಕಾರ್ಯ ಆಗಬೇಕಾದ್ರೆ ನಾವು ಒಂದು ಪದವನ್ನು ಬಿಡಿಸ್ಕೊಂಡು ಬರಿತೀವಲ್ವ, ಸೊ ಅದು ಹೇಗೆ ಬರಿತೀವಿ ಅಂತ. ಸೊ ಇಲ್ಲಿ ಆಯ್ಕೆಗಳು ನೋಡಿ, ಇಲ್ಲಿ ಈ ರೀತಿ ಇದೆ, ನದಿಯಿಂದ, ನದಿ ಇಂದು, ಹಾಗೆಯೇ ನದಿಯಿಂದ, ನದಿಯಿಂದ ಅಂತ ಇದೆ. ಸೊ ಪ್ರೊನೌನ್ಸ್ ಮಾಡೋಕ್ಕೆಲ್ಲ ಒಂದೇ ಥರ ಇರುತ್ತೆ, ಬಟ್ ಅಲ್ಲಿ ಕೆಲವೊಂದಷ್ಟು ಅಕ್ಷರಗಳ ವ್ಯತ್ಯಾಸ ಇದೆ ಅಲ್ಲ. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ ಒಂದು ನದಿಯಿಂದ ಅನ್ನೋದು ಆನ್ಸರ್ ಆಗುತ್ತೆ. ನದಿ ಪ್ಲಸ್ ಇಂದ, ನದಿಯಿಂದ. ಸೊ ಈ ನದಿಯಿಂದ ಈ ಪದ ಯಾವ ಸಂಧಿ ಆಗತ್ತೆ ಅಂತ ಹೇಳಿದ್ರೆ ಇದು ಆಗಮ ಸಂಧಿಗೆ ಉದಾಹರಣೆಯಾಗಿ ಕೊಡ್ಬೋದು. ಯಾಕೆಂದ್ರೆ ಎರಡು ಸ್ವರಗಳು ಸಂಧಿಸುವಾಗ ಅವುಗಳ ನಡುವೆ ಯ ಅಕ್ಷರ ಆಗಮವಾಗತ್ತೆ. ಸೊ ಹಾಗಾಗಿ ಅದನ್ನು ನಾವು ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ನದಿ ಪ್ಲಸ್ ಇಂದ, ಇಲ್ಲಿ ನೋಡಿ ಇಲ್ಲಿ ಈ ಅಕ್ಷರ ಇದೆ. ಸೊ ಇಲ್ಲಿ ಯಾವ ಅಕ್ಷರ ಬಂದಿದೆ, ಯ ಅಂತಕ್ಕಂತಹ ಅಕ್ಷರ ಹೊಸದಾಗಿ ಆಗಮ ಆಗಿರುವಂಥದ್ದು. ಹಾಗಾಗಿ ಇದನ್ನು ನಾವು ಆಗಮ ಸಂಧಿ ಅಂತ ಹೇಳಿ ಕರಿಬಹುದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ ಎರಡನೇ ಪ್ರಶ್ನೆ, ಖಿನ್ನತೆ ಈ ಪದದ ಸರಿಯಾದ ತದ್ಭವ ರೂಪ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಖಿನ್ನತೆ ಪದದ ತದ್ಭವ ರೂಪ ಯಾವುದು ಅಂತ ಹೇಳಿ ಆ ಕಿದುಕು, ಖಿನ್ನ, ಕೆನ್ನತೆ, ಖಿನ್ನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಎರಡು ಖಿನ್ನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಖಿನ್ನತೆ ಪದದ ಸರಿಯಾದ ತದ್ಭವ ರೂಪ ಖಿನ್ನ. ತದ್ಭವಗಳೇನಿದಾವೆಲ್ಲ ಸಂಸ್ಕೃತದಿಂದ ಬಂದಂತಹ ಒಂದು ಪದಗಳಾಗಿರುವಂಥದ್ದು. ಆದರೆ ಕನ್ನಡ ಭಾಷೆಗಳಲ್ಲಿ ಅವುಗಳ ರೂಪ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾಗಿರುತ್ತೆ. ಹಾಗಾಗಿ ಇಲ್ಲಿ ಖಿನ್ನತೆ ಪದದ ತದ್ಭವ ರೂಪ ಬಂದು ಖಿನ್ನ ಆಗಿರುತ್ತೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕುರಿತಾಗಿ ಈ ಪದವು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕುರಿತಾಗಿ ಅಂತಕ್ಕಂಥದ್ದು ಯಾವ ವ್ಯಾಕರಣಕ್ಕೆ ಇದು ಸಂಬಂಧಪಟ್ಟಿದೆ ಅಥವಾ ಉದಾಹರಣೆಯಾಗಿದೆ ಅಂತ. ನಾಮವಾಚಕ, ಕ್ರಿಯಾವಿಶೇಷಣ, ಅವ್ಯಯ, ಹಾಗೆಯೇ ವಿಭಕ್ತಿ ಅಂತ ಕೇಳಿದ್ದಾರೆ. ಸೊ ಇದನ್ನ ನಾವು ಏನಂತ ಹೇಳಿ ಕರಿತೀವಿ ಇಂಗ್ಲೀಷ್ನಲ್ಲಿ? ನಾಮವಾಚಕ ನೌನ್, ಕ್ರಿಯಾವಿಶೇಷಣ ಅಡ್ವರ್ಬ್, ಅವ್ಯಯ ಇಂಡಿಕ್ಲಿನೇಬಲ್, ಹಾಗೆ ವಿಭಕ್ತಿ ಅಂತ ಅಂದ್ರೆ ಕೇಸ್ ಎಂಡಿಂಗ್ ಅಂತ. ಸೊ ಇಲ್ಲಿ ಕುರಿತಾಗಿ ಅನ್ನೋದು ಯಾವ್ದಕ್ಕೆ ಬರುತ್ತೆ? ಆಪ್ಷನ್ ಎರಡು ಅವ್ಯಯ ಅನ್ನೋದಕ್ಕೆ ಇದನ್ನ ನಾವು ಕುರಿತಾಗಿ ಅನ್ನೋದನ್ನ ಉದಾಹರಣೆಗೆ ಕೊಡಬೇಕು. ಸೊ ಇಲ್ಲಿ ಕುರಿತಾಗಿ ಅಂತಕ್ಕಂಥದ್ದು ಯಾವುದೇ ಒಂದು ಲಿಂಗ ಆಗಿರ್ಬೋದು, ವಚನ, ವಿಭಕ್ತಿಗಳಿಂದ ಬದಲಾವಣೆ ಆಗಿಲ್ಲ. ಸೊ ವಾಕ್ಯದಲ್ಲಿ ಬದಲಾವಣೆ ಬಳಕೆ ಆಗೋ ಬಳಕೆ ಮಾಡೋ ಅಂಥದ್ದಷ್ಟೇ ಈ ಕುರಿತಾಗಿ ಪದವನ್ನು. ಸೊ ಇಂತಹ ಪದಗಳನ್ನು ನಾವೇನಂತ ಹೇಳಿ ಕರಿತೀವಿ? ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಇದು ಸಂಬಂಧ ಸೂಚಕ ಅವ್ಯಯಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿ ನಾವು ಕೊಡ್ಬೋದು ಕುರಿತಾಗಿ ಪದವನ್ನು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ದ್ವಿರುಕ್ತಿ ಪದಕ್ಕೆ ಸೂಕ್ತ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ದ್ವಿರುಕ್ತಿ ಪದಕ್ಕೆ ಯಾವುದು ಎಕ್ಸಾಂಪಲ್ ಅಂತ, ಮೆಲ್ಲ ಮೆಲ್ಲನೆ ಜೋಡು ಪದ ಹೊಳೆ ಹೊಳೆ ಇಬ್ಬರು ಅಂತ ಇದೆ. ಸೊ ದ್ವಿರುಕ್ತಿ ಅಂತಂದ್ರೆ ಏನು? ಒಂದೇ ಪದ ಎರಡು ಬಾರಿ ರಿಪೀಟ್ ಆಗುವಂಥದ್ದು ಅಥವಾ ಪುನರಾವರ್ತಿತವಾಗಿ ಬಂದು ಅದೇ ಅರ್ಥವನ್ನು ನೀಡುವಂತಹ ಒಂದು ಪದವನ್ನು ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ ಅಲ್ವಾ. ಸೊ ಇಲ್ಲಿ ದ್ವಿರುಕ್ತಿಗೆ ಉದಾಹರಣೆ ಅಂತ ಹೇಳಿದ್ರೆ ಆಯ್ಕೆ ಮೂರು ಹೊಳೆ ಹೊಳೆ ಅನ್ನೋದು, ಅಂದರೆ ಹೆಚ್ಚು ಹೊಳೆಯುವುದು, ಹೊಳೆ ಹೊಳೆ ಅಂದರೆ ಹೆಚ್ಚು ಹೊಳೆಯುವುದು ಅಂತ. ಸೊ ದ್ವಿರುಕ್ತಿಗೆ ಇದನ್ನು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಮೆಲ್ಲ ಮೆಲ್ಲನೆ ಏನಾಗುತ್ತೆ ಅಂದರೆ ಕ್ರಿಯಾ ವಿಶೇಷಣದ ದ್ವಿರುಕ್ತಿ ಆಗುತ್ತೆ. ಇನ್ನು ಜೋಡು ಪದ ಅಂತ ಬಂದಾಗ ಜೋಡು ಪದ ಒಂದು ವಿಭಿನ್ನ ಅರ್ಥವನ್ನು ಹೊಂದಿರುವಂಥದ್ದು. ಸೊ ಹಾಗಾಗಿ ಇಬ್ಬರು ಅನ್ನೋದು ಒಂದು ಸಂಖ್ಯೆ ಆಗಿರುತ್ತೆ ಅಥವಾ ಇಬ್ಬರು ಅನ್ನೋದು ಎರಡು ಅಂತ ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಸಂಖ್ಯಾವಾಚಕ ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ಹೊಳೆ ಹೊಳೆ ಅನ್ನೋದನ್ನ ನಾವು ಇಲ್ಲಿ ದ್ವಿರುಕ್ತಿ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರಾಮನು ಆಡುತ್ತಾನೆ ಈ ವಾಕ್ಯವನ್ನು ಕರ್ಮಣಿ ಪ್ರಯೋಗಕ್ಕೆ ಬದಲಾಯಿ ಬದಲಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ರಾಮನು ಆಡುತ್ತಾನೆ ಈ ವಾಕ್ಯವನ್ನ ಕರ್ಮಣಿ ಪ್ರಯೋಗಕ್ಕೆ ಬದಲಿಸಿ ಅಂತ ಪ್ರಶ್ನೆ. ಕರ್ಮಣಿ ಪ್ರಯೋ ಏನು ಪ್ರಯೋಗಕ್ಕೆ ನಾವು ಬದಲಾಯಿಸಬೇಕು. ಏನ ಏನಂತ ಬದಲಾಯಿಸ್ಬೋದು? ರಾಮನು ಆಟವಾಡಿದನು, ರಾಮನಿಂದ ಆಡಲ್ಪಟ್ಟನು, ಆಡುತ್ತಾನೆ ರಾಮನು, ರಾಮ ಆಡುತ್ತಾನೆ ಅಂತ ಇದೆ. ಸೊ ಇಲ್ಲಿ ಕರ್ಮ ಕರ್ತೃ ಪ್ರಯೋಗದಲ್ಲಿ ನಾವು ಇಲ್ಲಿ ಕರ್ತೃ ಪ್ರಯೋಗ ಅಂದರೆ ಆಕ್ಟಿವ್ ವಾಯ್ಸ್ ಅಂತ ಹೇಳಿ ಕರಿತೀವಿ. ಕರ್ತೃ ಪ್ರಯೋಗದಲ್ಲಿ ಕರ್ತೃ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಸೊ ಕರ್ಮಣಿ ಪ್ರಯೋಗದಲ್ಲಿ ಕರ್ಮ ಪ್ರಧಾನವಾಗಿರುತ್ತೆ. ಕರ್ಮಣಿ ಪ್ರಯೋಗ ಅಂದರೆ ಪ್ಯಾಸಿವ್ ವಾಯ್ಸ್. ರಾಮನು ಆಡುತ್ತಾನೆ ಅನ್ನೋದು ಕರ್ಮಣಿ ಪ್ರಯೋಗಕ್ಕೆ ಬದಲಾಯಿಸಿದಾಗ ರಾಮನಿಂದ ಆಡಲ್ಪಟ್ಟಿತು ಅಥವಾ ರಾಮನಿಂದ ಆಡಲ್ಪಟ್ಟನು ಆಗುತ್ತೆ ಆಗತ್ತೆ. ಸೊ ಇಲ್ಲಿ ಆಡಲ್ಪಟ್ಟನು ಅನ್ನೋದು ಕ್ರಿಯಾಪದ ಕರ್ಮಣಿಯಲ್ಲಿ ಇರೋದ್ರಿಂದ ಆಯ್ಕೆ ಎರಡು ರಾಮನಿಂದ ಆಡಲ್ಪಟ್ಟನು ಅನ್ನೋದು ಸರಿಯಾಗಿ ಇರುವಂತಹ ಒಂದು ಆನ್ಸರ್ ಆಗಿರುತ್ತೆ, ಅಥವಾ ರಾಮನಿಂದ ಆಡಲ್ಪಟ್ಟಿತು ಅನ್ನೋದು ಕೂಡ ಆಗತ್ತೆ. ಸೊ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡದಲ್ಲಿ ಅನುನಾಸಿಕ ವ್ಯಂಜನಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಇದು ಈಸಿ ಪ್ರಶ್ನೆ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ನೋಡಿ ಇಲ್ಲಿ ಖ ಚ ಟ ತ ಪ ಞ ಞ ಣ ನ ಮ ಯ ರ ಲ ವ ಶ ಸ ಶ ಶ ಸ ಹ ಅಂತ ಇದೆ. ಸೊ ಅನುನಾಸಿಕ ಅಂದ್ರೆ ಏನು? ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಪ ಅಕ್ಷರಗಳು. ಕನ್ನಡದಲ್ಲಿ ಅನುನಾಸಿಕ ವ್ಯಂಜನಗಳು ವರ್ಗೀಯ ವ್ಯಂಜನಗಳ ಕೊನೆಯ ಅಕ್ಷರಗಳಾಗಿರುತ್ತೆ. ಇದನ್ನ ನಾವು ಉಚ್ಚಾರ ಮಾಡಬೇಕಾದ್ರೆ ಮೂಗಿನಿಂದ ನಾವು ಉಚ್ಚಾರ ಮಾಡಬೇಕಾದ್ರೆ ಗಾಳಿ ಹೊರಗಡೆ ಬರುತ್ತೆ. ಅದ್ಯಾವುದು? ಅದನ್ನು ನಾವು ಮೂಗಿನ ಅಕ್ಷರಗಳು ಅಂತಲೂ ಕೂಡ ಕರಿತೀವಿ. ಆಯ್ಕೆ ಎರಡು ಞ ಞ ಣ ನ ಮ, ಇದನ್ನು ನಾವೇನಂತ ಹೇಳಿ ಕರಿತೀವಿ? ಅನುನಾಸಿಕ ವ್ಯಂಜನಗಳು ಅಂತ ಹೇಳಿ ಕರೆಯುವಂಥದ್ದು.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಗುಡ್ಡ ಎಂಬ ಪದದ ಬಹುವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಗುಡ್ಡ ಪದದ ಅನು ಬಹುವಚನ ರೂಪ ಯಾವುದು? ಸಿಂಗ್ಯುಲರ್ ಪ್ಲೂರಲ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಸೊ ಇಲ್ಲಿ ಕನ್ನಡದಲ್ಲಿ ಏಕವಚನ ಬಹುವಚನ. ಆಯ್ಕೆಗಳು ನೋಡಿ, ಗುಡ್ಡಗಳು, ಗುಡ್ಡೆಗಳು, ಗುಡ್ಡಗಾಡು, ಗುಡ್ಡದಲ್ಲಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಯ್ಕೆ ಒಂದು ಗುಡ್ಡಗಳು ಅಂತ ಸರಿಯಾದ ಪದ ಆಗುತ್ತೆ. ಗುಡ್ಡ ಎಂಬ ಪದದ ಬಹುವಚನ ರೂಪ ಗುಡ್ಡಗಳು. ಕನ್ನಡದಲ್ಲಿ ಬಹುವಚನ ಮಾಡೋದಕ್ಕೆ ಸಾಮಾನ್ಯವಾಗಿ ಪದದ ಕೊನೆಯಲ್ಲಿ ನಾವು ಗಳು ಅನ್ನುವಂತಹ ಒಂದು ಪ್ರತ್ಯಯವನ್ನ ಸೇರಿಸ್ತೀವಿ. ಸೊ ಹಾಗಾಗಿ ಆ ಬೆಟ್ಟ, ಗುಡ್ಡಗಳು ಅಂತ ನಾವು ಏನು ಹೇಳ್ತೀವಲ್ಲ, ಗುಡ್ಡಗಳು ಅನ್ನೋದು ಬಹುವಚನ ರೂಪ ಆಗಿರುತ್ತೆ, ಗುಡ್ಡ ಪದದ ಬಹುವಚನ ರೂಪ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮನೆಯಿಂದ ಈ ಪದದಲ್ಲಿ ಇರುವ ವಿಭಕ್ತಿ ಕಾರಕವು ಯಾವ ಕಾರಕವನ್ನ, ವಿಭಕ್ತಿ ಪ್ರತ್ಯಯ ಯಾವ ಕಾರಕವನ್ನ ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಮನೆಯಿಂದ ಫಸ್ಟು ನಾವು ಇದು ಯಾವ ವಿಭಕ್ತಿ ಪ್ರತ್ಯಯ ಅಂತ ತಿಳ್ಕೊಂಡು ಅದು ಯಾವ ಕಾರಕವನ್ನ ಸೂಚಿಸುತ್ತೆ ಅಂತ ನಾವು ಹೇಳಬೇಕಾಗತ್ತೆ. ಸೊ ಆ ಆಯ್ಕೆಗಳನ್ನ ನೋಡಿ ಇಲ್ಲಿ, ಕರ್ತೃಕಾರಕ, ಕರ್ಮಕಾರಕ, ಕರಣಕಾರಕ, ಅಪಾದಾನ ಕಾರಕ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ ನಾಲ್ಕು ಅಪಾದಾನ ಕಾರಕ ಅಂತ. ಸೊ ಹೇಗೆ ಅಪಾದಾನ ಕಾರಕ ಅಂದ್ರೆ, ಮನೆಯಿಂದ ಅನ್ನುವಂತಹ ಪದದಲ್ಲಿ ಇಂದ ಅನ್ನುವಂತಹ ಒಂದು, ಇಲ್ಲಿ ನಾನು ಬರಿತಾ ಇದ್ದೀನಿ ನೋಡಿ, ಇಲ್ಲಿ ಇಂದ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯ ಕ್ರಿಯೆ ಎಲ್ಲಿಂದ ಬೇರ್ಪಡತ್ತೆ ಅಥವಾ ಹೊರಡತ್ತೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ಇದು ಅಪಾದಾನ ಕಾರಕಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ಬೋದು. ಸೊ ಫಸ್ಟು ನಾವು ವಿಭಕ್ತಿ ಹಾಗೇನೆ ಪ್ರತ್ಯಯ ಮತ್ತು ಕಾರಕಾರ್ಥಗಳನ್ನ ಕಲ್ತ್ಕೋಬೇಕಾಗತ್ತೆ. ಪ್ರಥಮ ವಿಭಕ್ತಿ ಬಂದು ಉ ಪ್ರತ್ಯಯ ಇರುತ್ತೆ, ಅದು ಕರ್ತಾರ್ಥ ಅಂತ ಹೇಳಿ ಹೇಳಿ ಕರಿತೀವಿ. ದ್ವಿತೀಯ ಅನ್ನು ಕರ್ಮಾರ್ಥ, ತೃತೀಯ ಇಂದ ಕರಣಾರ್ಥ, ಚತುರ್ಥಿ ಗೆ ಅಥವಾ ಹೀಗೆ ಸಂಪ್ರದಾನ, ಪಂಚಮಿ ದೆಸೆಯಿಂದ ಅಪಾದಾನ, ಹಾಗೆ ಷಷ್ಠಿ ಅ ಸಂಬಂಧ ಕಾರಕ, ಸಪ್ತಮಿ ಅಲ್ಲಿ ಅಧಿಕರಣ ಕಾರಕ ಅಂತ. ಸೊ ಹಾಗಾಗಿ ಇಲ್ಲಿ ಮನೆಯಿಂದ ಇಂದ ಅಂತ ಬಂದಿರೋದ್ರಿಂದ ಇದನ್ನ ನಾವು ಅಪಾದಾನ ಅಂತ ಹೇಳಿ ನಾವು ಕರಿತೀವಿ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಸತ್ಯವಂತ ಈ ಪದದಲ್ಲಿ ಇರುವ ಸಮಾಸವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಯಾವ ಸಮಾಸಕ್ಕೆ ಸೇರುತ್ತೆ ಸತ್ಯವಂತ ಪದ ಅಂತ? ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ತತ್ಪುರುಷ, ಬಹುರ್ವೀಹಿ ಸಮಾಸ, ದ್ವಂದ್ವ ಸಮಾಸ, ಅವ್ಯಯಿ ಭಾವ ಸಮಾಸ ಅಂತ ಇದೆ. ಸೊ ಸತ್ಯವತ್ ಸತ್ಯವಂತ ಅಂತಕ್ಕಂಥದ್ದು ಏನಿದೆ ಅಲ್ಲ, ಆಯ್ಕೆ ಎರಡು ಬಹುರ್ವೀಹಿ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ತಾ ಹೋಗ್ಬೋದು. ಸೊ ಸತ್ಯವಂತ ಪದ ಏನಿದೆ, ಸತ್ಯವನ್ನ ಹೊಂದಿರುವವನು ಅಂತ ವಿಗ್ರಹ ಆಗುತ್ತೆ, ವಿಗ್ರಹ ವಾಕ್ಯ ಆಗುತ್ತೆ, ಪದ ಆಗುತ್ತೆ. ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದಗಳ ಅರ್ಥಕ್ಕಿಂತ ಬೇರೆ ಅರ್ಥ ಇಲ್ಲಿ ಪ್ರಧಾನವಾಗಿ ಆಗಿರೋದ್ರಿಂದ ಇದನ್ನ ನಾವು ಬಹುರ್ವೀಹಿ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇದನ್ನ ಬಹು ಆಪ್ಷನ್ ಎರಡು ಬಹುರ್ವೀಹಿ ಸಮಾಸ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿಲಿ, ಅವನು ಊಟ ಮಾಡಿದನು ಈ ವಾಕ್ಯವು ಯಾವ ವಾಕ್ಯ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದ್ದಾನೆ ಕೇಳಿದ್ದಾರೆ ಇಲ್ಲಿ. ಸೊ ಏನು ನೋಡಿ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ, ಸರಳ ವಾಕ್ಯ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅಂತ. ಸೊ ಇಲ್ಲಿ ಈ ಒಂದು ಅವನು ಊಟ ಮಾಡಿದನು ವಾಕ್ಯ ಏನಿದೆ ಯಾವುದಕ್ಕೆ ಬರುತ್ತೆ ಹಾಗಾದ್ರೆ? ಇದು ಆಯ್ಕೆ ಒಂದು ಸರಳ ವಾಕ್ಯಕ್ಕೆ ಬರುವಂಥದ್ದು. ಸೊ ಅವನು ಊಟ ಮಾಡಿದನು ಬಂದ್ಬಿಟ್ಟು ಬಹಳನೇ ಸರಳವಾಗಿರ್ತಕ್ಕಂಥದ್ದು ಆಯ್ತಾ. ಇಲ್ಲಿ ಯಾವುದೇ ರೀತಿಯಾದಂತಹ ಇಲ್ಲಿ ಒಂದೇ ಒಂದು ಕ್ರಿಯಾಪದವನ್ನು ಹೊಂದಿರೋದ್ರಿಂದ, ಊಟ ಮಾಡಿದನು ಅನ್ನುವಂತಹ ಒಂದೇ ಕ್ರಿಯಾಪದವನ್ನು ಹೊಂದಿರೋದ್ರಿಂದ ಒಂದು ಪೂರ್ಣ ಅರ್ಥವನ್ನ ಇದು ಕೊಡುತ್ತೆ. ಇದು ಯಾವುದೇ ರೀತಿಯಾದಂತಹ ಒಂದು ಉಪವಾಕ್ಯವನ್ನ ಹೊಂದಿಲ್ಲ. ಹಾಗಾಗಿ ನಾವು ಇದನ್ನ ಸರಳ ವಾಕ್ಯ ಅಥವಾ ಸಿಂಪಲ್ ಸೆಂಟೆನ್ಸ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಕನ್ನಡದಲ್ಲಿ ಶಬ್ದಮಣಿ ದರ್ಪಣಂ ಗ್ರಂಥವನ್ನ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಶಬ್ದಮಣಿ ದರ್ಪಣ ದರ್ಪಣಂ ಗ್ರಂಥವನ್ನ ಯಾರು ಬರೆದಿದ್ದು, ಆ ಒಂದು ಗ್ರಂಥದ ಲೇಖಕರು ಯಾರು ಅನ್ನೋದು ಪ್ರಶ್ನೆ. ಕೇಶಿರಾಜ, ನಾಗವರ್ಮ ಪಂಪ, ಕುಮಾರವ್ಯಾಸ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಒಂದು ಕೇಶಿರಾಜ. ಸೊ ಕನ್ನಡ ವ್ಯಾಕರಣದ ಮಹತ್ವಪೂರ್ಣ ಗ್ರಂಥವಾಗಿರುವಂತಹ ಶಬ್ದಮಣಿ ದರ್ಪಣವನ್ನ ಹದಿಮೂರನೇ ಶತಮಾನದಲ್ಲಿ ಕವಿ ಕೇಶಿರಾಜ ಬರೀತಾನೆ. ಇದು ಕನ್ನಡ ವ್ಯಾಕರಣದ ಒಂದು ಕೆಲವೊಂದು ನಿಯಮಗಳನ್ನು ವಿವರವಾಗಿ ವಿವರಿಸುವಂತಹ ಒಂದು ಪ್ರಮುಖ ಕೃತಿಯಾಗಿರುತ್ತೆ. ಸೊ ಹಾಗಾಗಿ ಕೇಶಿರಾಜ ಬರೆದಿರುವಂಥದ್ದು ಶಬ್ದಮಣಿ ದರ್ಪಣ ಅಂತಕ್ಕಂತಹ ಕೃತಿಯಾಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಾನು ನೋಡಿದೆನು, ಇಲ್ಲಿ ದೆನು ಯಾವ ಕಾಲಸೂಚಕ ಪ್ರತ್ಯಯ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ ಇಲ್ಲಿ, ನಾನು ನೋಡಿದೆನು, ಇಲ್ಲಿ ದೆನು ಅಂತಕ್ಕಂಥದ್ದು ಯಾವ ಕಾಲಸೂಚಕ ಪ್ರತ್ಯಯ ಅಂತ ಹೇಳ್ಬಿಟ್ಟು ಆಯ್ಕೆ ನೋಡಿ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ, ಭಾವನ ಕಾಲ ಅಂತ ಕೇಳಿದ್ದಾರೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದು? ಸೊ ಆಯ್ಕೆ ಒಂದು ಭೂತಕಾಲ ಆಗುತ್ತೆ. ನಾನು ನೋಡಿದೆನು ಅನ್ನೋದ್ರಲ್ಲಿ ದೆನು ಅಂತಕ್ಕಂಥದ್ದು ಭೂತಕಾಲ ಸೂಚಕ ಪ್ರತ್ಯಯ ಆಗಿರುತ್ತೆ. ಕ್ರಿಯೆ ಈಗಾಗಲೇ ನಡೆದು ಹೋಗಿದೆ, ಅದನ್ನ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ನೋಡಿದೆನು ಆಗೋಗಿರೋದು. ಸೊ ಹಾಗಾಗಿ ಇದು ಪಾಸ್ಟ್ ಟೆನ್ಸ್ ಅಥವಾ ಕನ್ನಡದಲ್ಲಿ ಭೂತಕಾಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪ್ಲಸ್ ಅಧ್ಯಕ್ಷ ಈ ಪದಗಳ ಸಂಧಿ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಗ್ರಾಮ ಪ್ಲಸ್ ಅಧ್ಯಕ್ಷ ಫಸ್ಟ್ ಪ್ರಶ್ನೆ ಇತ್ತಲ್ವಾ, ಅದೇ ಥರ ಕೇಳಿದ್ದಾರೆ. ಸಂಧಿ ರೂಪ ಸಂಧಿ ರೂಪ ಯಾವುದು ಅಂತ ಹೇಳಿ. ಗ್ರಾಮಾಧ್ಯಕ್ಷ, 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 ಗ್ರಾಮ ಅಧ್ಯಕ್ಷ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಸೊ ಓದೋದಕ್ಕೆ ಎಲ್ಲವೂ ಕೂಡ ಒಂದೇ ಥರ ಇರುತ್ತೆ, ಅದೇ ಅಲ್ಪ ಸ್ವಲ್ಪ ಅಕ್ಷರಗಳ ವ್ಯತ್ಯಾಸ ಇರುತ್ತೆ ಅಷ್ಟೇ. ಸೊ ಗ್ರಾಮ ಪ್ಲಸ್ ಅಧ್ಯಕ್ಷ ಆಯ್ಕೆ ಒಂದು ಗ್ರಾಮಾಧ್ಯಕ್ಷ ಆಗುತ್ತೆ. ಸೊ ಇದು ಬಂದು ಸವರ್ಣ ದೀರ್ಘ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಇಲ್ಲಿ ಏನಾಗುತ್ತೆ, ಗ್ರಾಮ, ಇಲ್ಲಿ ನೋಡಿ ಇಲ್ಲಿ ಅ ಬಂದಿದೆ ಪ್ಲಸ್ ಅ ಬಂದಿದೆ, ಪೂರ್ವ ಪದ ಮತ್ತು ಉತ್ತರ ಪದ ಅ ಅ ಬಂದಿದೆ. ಹಾಗೆಯೇ ಸಂಧಿ ಪದದಲ್ಲಿ ಏನಾಗಿದೆ, ಗ್ರಾಮಾಧ್ಯಕ್ಷ ಈಕ್ವಲ್ಸ್ ಅದೇ ಪದದ ದೀರ್ಘ ಸ್ವರ ಬಂದಿರೋದ್ರಿಂದ ನಾವಿದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿಬಹುದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹೂಗಾರ ಈ ಪದವು ಯಾವ ರೀತಿಯ ಪದ ಅಂತ ಕೇಳಿದ್ದಾರೆ. ಹೂಗಾರ ಅಂತಕ್ಕಂಥದ್ದು ಯಾವ ರೀತಿಯಾದಂತಹ ಒಂದು ಪದ ಅಂತ. ಕೃದಂತನಾಮ, ತದ್ದಿತಾಂತನಾಮ, ಅವ್ಯಯ, ಕ್ರಿಯಾಪದ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ತದ್ದಿತಾಂತ ನಾಮ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹೂಗಾರ ಅನ್ನುವಂತಹ ಒಂದು ಪದ ಏನಿದೆ, ಹೂವು ಅನ್ನುವಂತಹ ಒಂದು ನಾಮಪದಕ್ಕೆ ಗಾರ ಅನ್ನುವಂತಹ ಒಂದು ತದ್ದಿತ ಪ್ರತ್ಯಯ ಸೇರಿ ಆಗಿರುವಂತಹ ಒಂದು ಪದ. ಹಾಗಾಗಿ ಇದು ತದ್ದಿತ ಅಂತ ಭಾವನಾಮಕ್ಕೆ ಉದಾಹರಣೆಯಾಗಿರುತ್ತೆ. ತದ್ದಿತಾಂತ ನಾಮಗಳು, ನಾಮಪದಗಳು, ಸರ್ವನಾಮ ಪದಗಳು ಅಥವಾ ಅವ್ಯಯಗಳಿಗೆ ಪ್ರತ್ಯಯಗಳು ಸೇರಿ ಆಗ್ತಕ್ಕಂತಹ ಒಂದು ನಾಮಪದಗಳಾಗಿರುವಂಥದ್ದು. ಹಾಗಾಗಿ ಆಯ್ಕೆ ಎರಡು ತದ್ದಿತಾಂತ ನಾಮ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ನೋಡಿ, ವಿದ್ಯುತ್ ಪ್ಲಸ್ ಕಾಂತಿ ಈ ಪದಗಳ ನಡುವಿನ ಸಂಧಿ ನಿಯಮ ಏನು ಅಂತ ಕೇಳಿದ್ದಾರೆ. ಅಂದರೆ ವಿದ್ಯುತ್ ಪ್ಲಸ್ ಕಾಂತಿ ಈ ಪದಗಳ ನಡುವೆ ಆಗಿರುವಂತಹ ಸಂಧಿ ಯಾವುದು ಅಂತ ಕೇಳಿರುವಂಥದ್ದು. ಸೊ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಗುಣಸಂಧಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಯ್ಕೆ ಮೂರು ಆದೇಶ ಸಂಧಿ. ಹೇಗೆ ಆದೇಶ ಸಂಧಿ ಅಂತಂದ್ರೆ, ಸಿ ಇವಾಗ ವಿದ್ಯುತ್ ಪ್ಲಸ್ ಕಾಂತಿ ಈಕ್ವಲ್ಸ್ ವಿದ್ಯುತ್ ಕಾಂತಿ. ನಾನು ಇದನ್ನ ಬರಿತೀನಿ ನೋಡಿ ಇಲ್ಲಿ, ವಿದ್ಯುತ್ ಪ್ಲಸ್ ಕಾಂತಿ, ವಿದ್ಯುತ್ ಕಾಂತಿ, ಓಕೆನಾ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ತ ಅಕ್ಷರ ಏನಿದೆ ಅಲ್ಲ, ತ ಅಕ್ಷರವು ಕ ಎಂಬ ವ್ಯಂಜನದ ಪ್ರಭಾವದಿಂದ ದ ಆಗಿ ಬದಲಾಗಿ ಬದಲಾಗಿರುವಂಥದ್ದು. ಇದು ಆದೇಶ ಸಂಧಿಯ ಒಂದು ನಿಯಮ ಆಗಿರುತ್ತೆ. ನಾನು ಆಗಲೇ ಓಲ್ಡ್ ವಿಡಿಯೋಸಲ್ಲೆಲ್ಲ ಹೇಳಿರ್ತೀನಿ, ವಿದ್ಯುತ್ ಪ್ಲಸ್ ಕಾಂತಿ ವಿದ್ಯುತ್ ಕಾಂತಿ. ಸೊ ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದಾಗ ಅದನ್ನು ನಾವು ಯಾವಾಗಲೂ ಕೂಡ ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ ಅಂತ. ಸೊ ಒಂದು ವ್ಯಂಜನ ಮತ್ತೊಂದು ವ್ಯಂಜನಕ್ಕೆ ಬದಲಾಗಿ ಬರೋದನ್ನು ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ವಿದ್ಯುತ್ ಪ್ಲಸ್ ಕಾಂತಿ ವಿದ್ಯುತ್ ಕಾಂತಿ ಅಂತ ಅನ್ನೋದು ಆದೇಶ ಸಂಧಿಗೆ ಎಕ್ಸಾಂಪಲ್ ಆಗಿ ನಾವು ಹೇಳ್ತಾ ಹೋಗ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.